ಜನವರಿ 1ರಂದು ಗಂಗಾವತಿಯ ಆರಾಧ್ಯ ದೈವ ಕಾಯ್ಕೋಯೋಗಿ ಶ್ರೀ ಗುರು ಚನ್ನಬಸವ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವ ಮತ್ತು ಜನವರಿ 3ರಂದು ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಜಾತ್ರೆ ಹಾಗೂ ಜನವರಿ 5ರಂದು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳ ರಥೋತ್ಸವ ವಿಜೃಂಭಣೆಯಿಂದ ಜರುಗಲಿದ್ದು, ಸಕಲ ಸದ್ಭಕ್ತರು ಈ ಎಲ್ಲ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗುವಂತೆ ಮರಳಿಯ ಎಂಎಸ್ಎಂಎಸ್ ಕಾಲೇಜಿನ ಆಡಳಿತ ಅಧಿಕಾರಿಗಳಾದ ವಿರೂಪಾಕ್ಷಯ್ಯ ಸ್ವಾಮಿರವರು ಮನವಿ ಮಾಡಿದ್ದಾರೆ.
ಕರ್ನಾಟಕದ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, 2026ನೇ ಸಾಲಿನಲ್ಲಿ ನಮ್ಮ ಗಂಗಾವತಿಯ ಆರಾಧ್ಯ ದೈವರಾದಂಥ ಶರಣ ಚನ್ನಬಸವ ತಾತನವರ ಜಾತ್ರೋತ್ಸವದ 1ನೇ ತಾರೀಕು ಜಾತ್ರೆ ಇರೋ ಕಾರಣ ಸಕಲ ಸದ್ಭಕ್ತರು ಹಾಗೂ ಎಲ್ಲ ಗಂಗಾವತಿ ಮತ್ತು ಸುತ್ತಮುತ್ತಲಿನ ಎಲ್ಲರೂ ಪಾದಯಾತ್ರೆಗಳ ಮುಖಾಂತರ ಜಾತ್ರೆಗೆ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ಸಂಸ್ಥೆಯ MSMS ಸಮೂಹ ಶಿಕ್ಷಣ ಸಂಸ್ಥೆ ಹಾಗೂ ಶಿಕ್ಷಕ ಮತ್ತು ಶಿಕ್ಷಕ ವೃಂದದ ಪರವಾಗಿ ಕೂಡ ಜಾತ್ರೆಗೆ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿ ಗಂಗಾವತಿಯ ದೇವಿ ದುರ್ಗಾದೇವಿ, ತಾಯಿ ದುರ್ಗಾದೇವಿಯ ಜನವರಿ 3ನೇ ತಾರೀಕು ಜಾತ್ರೆಯ ಶುಭಾಶಯಗಳನ್ನು ಕೂಡ ಈ ಸಮಯದಲ್ಲಿ ಕೋರ್ತಾ, ಹಾಗೂ ದಕ್ಷಿಣ ಭಾರತದ ಕುಂಭ ಮಹೋತ್ಸವ ಅಂತೇಳಿ ಹೆಸರಾಗಿರುವಂಥ ಗವಿಸಿದ್ದೇಶ್ವರ ಜಾತ್ರೆಯ ಶುಭಾಶಯಗಳನ್ನು ಕೂಡ ಎಲ್ಲ ಕೊಪ್ಪಳ ಜಿಲ್ಲೆಯ ಸಕಲ ಸದ್ಭಕ್ತರಿಗೆ ನಾವು ನಮ್ಮ ಸಂಸ್ಥೆಯ MSMS ಸಮೂಹ ಶಿಕ್ಷಣ ಸಂಸ್ಥೆ ಹಾಗೂ ಎಲ್ಲ ನಮ್ಮ ಉಪನ್ಯಾಸಕರ ಬಳಗ, ಸಿಬ್ಬಂದಿ ಬಳಗ ಹಾಗೂ ಎಲ್ಲ ಈ ವರ್ಷ ಎಲ್ಲರಿಗೂ ಹೊಸ ಒಂದು ಉತ್ಸಾಹವನ್ನು ತರಲಿ. ಅದ್ರ ಜೊತೆಗೆ ಗವಿಸಿದ್ದೇಶ್ವರ ಜಾತ್ರೆ ಮತ್ತು ತಾತನ ಜಾತ್ರೆ ಮತ್ತು ಅಮ್ಮನ ಜಾತ್ರೆಗೆ ಎಲ್ಲರೂ ವಿಜೃಂಭಣೆಯಿಂದ ಎಲ್ಲರೂ ಆಚರಿಸ್ರಿ ಅಂಥೇಳಿ ಈ ಮೂಲಕ ಎಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.